ಮನೆಯಲ್ಲಿ ಅಡುಗೆ ಮಾಡಿದ್ರೆ, ಅನ್ನ ಊಟ ಮಾಡಿದ್ರೆ, ಸಾಂಬಾರು ಊಟ ಮಾಡಿದ್ರೆ ಶಕ್ತಿ ಬರುತ್ತೆ. ಇದನ್ನೆಲ್ಲ ತಂದಿಡೋದು, ಮತ್ತು ಕಪ್ಪೆನ ಮತ್ತು ಆಮೆನ ಮತ್ತು ಏನೋ ಒಂದು ಆ ವಸ್ತುಗಳನ್ನು ತಂದು ದಿನಾ ನಿಮ್ಮ ಕೈಯಲ್ಲಿ ಪೇಷನ್ಸ್ ನೀವು ಕಲ್ತ್ಕೊಬೇಕು, ತಾಳ್ಮೆ ಅನ್ನೋದು ಕಲಿಬೇಕು. ಸರಳತೆ ಅಂದರೆ ಇದೆ. ತಾಳ್ಮೆ ಕಳ್ಕೊಂಡು ಜೀವನ ಕೂಡ ತ್ಯಾಗ ಮಾಡದೆ ಇಟ್ಕೊಂಡು ನೀವು ಅನುಚಿತವಾಗಿ ಅನುಪಯುಕ್ತವಾಗಿ ಉಪಯೋಗಕ್ಕಾಗುತ್ತೋ ಉಪಯೋಗ ಬಿಡುತ್ತೋ ನೋಡದೆ ಮಾಡೋದೇ ಈ ಪಿರಮಿಡ್ಗಳ ಒಂದು ವೈಭವೀಕರಣ. ಇದರಲ್ಲಿ ರಿಸಲ್ಟ್ಸ್ ಬಂದಿರೋರು ನಾನು ನೋಡಿಲ್ಲ. ಹೆಂಗೆ ಬರುತ್ತೆ ಮೇಡಮ್? ಅದಕ್ಕೆ ಒಂದು ಮೊಬೈಲ್ ಆದರೂ ಚಾರ್ಜಿಂಗ್ ಮಾಡಿದ್ರೆ ಎಮಿಟ್ ಆಗುತ್ತೆ. ಒಂದು ಹಸುವಿಗೆ ಹುಲ್ಲು ಹಾಕಿದ್ರೆ ಅದು ಬೆಳಗ್ಗೆ ಅಷ್ಟೊತ್ತಿಗೆ ಸಗಣಿ ಹಾಕುತ್ತೆ. ಒಂದು ಚಾರ್ಜಿಂಗು ಸಗಣಿ ಫಾರ್ಮಲ್ಲಿ ಆಚೆ ಬರುತ್ತೆ. ಇದರಲ್ಲಿ ಮನುಷ್ಯ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ರಲ್ಲಿ ಯಾವ ರೀತಿ ಅದಕ್ಕೇನು ಮಾಟ ಮಂತ್ರ ಮಾಡಿ ಇಂದ್ರಜಲ ಹಾಕಿ ಅವನೇನೋ ಮಾಡಿರ್ತಾನ, ಎಲ್ಲ ಸುಳ್ಳೋದು. ಜನಗಳಿಗೆ ಮಂಕು ಎರಚುವಂಥದ್ದು ವಿಚಾರಗಳೇ ಇಲ್ಲಿಂದ ಸೃಷ್ಟಿಯಾಗಿದ್ದು. ಮನುಷ್ಯನಿಗೆ ಯಾವುದೇ ಕಾರಣಕ್ಕೂ ಮನುಷ್ಯ ಕೊಡುವಂಥ ಮಾರುವಂಥ ವಸ್ತುಗಳಲ್ಲಿ ಖಂಡಿತ ವಾಸ್ತು ಇಲ್ಲ.